ನಮಸ್ಕಾರ ಕರ್ನಾಟಕ. ಭಾರತದ ಘನವೆತ್ತ ಸರ್ಕಾರ ಜನರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ವಿಚಾರದಲ್ಲಿಟ್ಕೊಂಡು ದೇಶದ ತುಂಬೆಲ್ಲ ಹೆಂಗೆ ಕೌದಿ ಹೊಲಿತಾರಲ್ಲ, ದಾರಿದ್ದಂಗೆ ನ್ಯಾಷನಲ್ ಹೈವೇಗಳನ್ನು, ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಮೊದಲು ಏನು ಮಾಡ್ತಿದ್ರು? ರಾಷ್ಟ್ರೀಯ ಹೆದ್ದಾರಿಗಳು ಯಾವುದೇ ರಸ್ತೆಗಳು ಮಾಡಬೇಕಾದ್ರೆ ಅದಕ್ಕೊಂದು ಎಸ್ಟಿಮೇಟ್ ಇರ್ತಿತ್ತು, ಅದಕ್ಕೊಂದು ಕಾಸ್ಟ್ ಇರ್ತಿತ್ತು. ಭಾಳ ಚೆನ್ನಾಗಿ ಡಾಕ್ಯುಮೆಂಟ್ರಿ ಮಾಡಿ ಕಾಮಗಾರಿಗಳನ್ನು ಮಾಡ್ತಾಯಿದ್ರು. ಆದರೆ ಇದು ಮಹಾರಾಷ್ಟ್ರ ಕಡೆಯಿಂದ ಇಂಡಿ ಕಡೆಗೆ ಹೋಗ್ತಕ್ಕಂಥ ಒಂದು ರಾಷ್ಟ್ರೀಯ ಹೆದ್ದಾರಿ, ಇದು ಮಹಾರಾಷ್ಟ್ರ ಬಾರ್ಡರ್ ಏನಿದೆಯಲ್ಲ ಈ ತೋಳನೂರು ಕಡೆ, ಅಲ್ಲಿಂದ ಬಂದು ಇಂಡಿ ಕಡೆಗೆ ವಿಜಯಪುರ ಜಿಲ್ಲೆಗೆ ಹೋಗ್ತಕ್ಕಂಥ ಒಂದು ರಾಷ್ಟ್ರೀಯ ಹೆದ್ದಾರಿ 548B. ಏನಾಗಿದೆ ಅಂದರೆ ಕಾಮಗಾರಿ ಪ್ರಾರಂಭ ಆಗಿದೆ ರಸ್ತೆದು. ಅಲ್ಲಿರ್ತಕ್ಕಂಥ ಏನು ಹಳ್ಳಗಳಿಗೆ ಇರ್ತಕ್ಕಂಥ ಬ್ರಿಡ್ಜ್ಗಳನ್ನು ಕೆಳ ಹಾಕಿದ್ದಾರೆ. ಅದರ ಸೈಡಿಗೆ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ, ಟೆಂಪ್ರರಿ. ಎಂಥ ರಸ್ತೆ? ಮಣ್ಣು ಸುಮಾರು ಒಂದು 8-10 ಪೈಪ್ಗಳನ್ನು ಹಾಕಿರ್ತಕ್ಕಂಥ ಒಂದು ದೊಡ್ಡ ಪೂಲ್ ಇರ್ತಕ್ಕಂಥ ಬ್ರಿಡ್ಜ್ ಇರ್ತಕ್ಕಂಥ ರಸ್ತೆಗೆ 3-4 ಪೈಪ್ಗಳನ್ನು ಹಾಕಿ ಇವ್ರು ನಿರ್ಮಾಣ ಮಾಡಿದ್ದಾರೆ. ಇದು ಕರ್ಜಿಯಿಂದ ಮಣ್ಣೂರಕ್ಕೆ ಹೋಗ್ತಕ್ಕಂಥ ರಸ್ತೆಯಲ್ಲಿ ಒಂದು ಕಿರಿಹಳ್ಳ, ಒಂದು ಹೈದ್ರಾ ಹಳ್ಳ ಅಂತ ಎರಡು ಹಳ್ಳಗಳು ಬರ್ತವೆ. ಮಳೆ ಬಂದಾಗ ಒಮ್ಮೆ ಹೊಡೆದು ಹೋಗ್ತಾವು. ಆ ಕಡೆಯವರು ಆ ಕಡೆ, ಈ ಕಡೆಯವರು ಈ ಕಡೆ. ದೊಡ್ಡ ದೇವಸ್ಥಾನದ ಊರ ಮಣ್ಣೂರು. ಯಲ್ಲಮ್ಮ ದೇವಿ ದೇವಸ್ಥಾನಕ್ಕೆ ಸಾಕಷ್ಟು ಜನ ಭಕ್ತಾದಿಗಳು ಬರ್ತಾರೆ, ಇಡೀ ಶಾಪ ಹಾಕ್ತಾರೆ. ಹಾಗಾದರೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಹಣದಲ್ಲಿ ಎಲ್ಲಿ ಬ್ರಿಡ್ಜ್ಗಳಿವೆ ಅಲ್ಲಿ ರಸ್ತೆ ಮಾಡಲಿಕ್ಕೆ ಹಣ ಕೊಟ್ಟಿಲ್ಲವೇ? ಅಥವಾ ಕೊಟ್ಟಿದ್ದರೂ ನುಂಗಿ ಹಾಕಿ ಈ ಥರ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ನಾಟಕವಾಡುತ್ತಿದ್ದಾರೆಯೇ? ಅಥವಾ ಈ ರಸ್ತೆ ನಿರ್ಮಾಣವಾಗುವವರೆಗೂ ಇಲ್ಲಿನ ಸಾರ್ವಜನಿಕರ ಜೀವ ತಿಂತಕ್ಕಂಥ ಒಂದು ವಿಚಾರದಲ್ಲಿ ಇವರಿದ್ದಾರೆ ಅಂತ ಕೇಳಬೇಕಾಗ್ತದೆ. ನಾನು ಕೇಳಿದೆ ಒಬ್ಬರು ಅಧಿಕಾರಿಗಳಿಗೆ, ಅಲ್ಲಿ ಇಂಜಿನಿಯರ್ಗೆ, ಎಸ್ಟಿಮೇಟ್ ಕೊಡಿ ಸರ್ ಏನಿದೆ ಅಂತ ಕೇಳಿದೆ. ಅದಕ್ಕೆ ಎಸ್ಟಿಮೇಟೇ ಇಲ್ರಿ ಅಂತ ಹೇಳಿದ್ರು ಅವರು. ಅವ್ರು ಕರೆ ಹೇಳಿರೋ ಸುಳ್ಳು ಹೇಳಿರೋ ದೇವರಿಗೆ ಗೊತ್ತಾ, ಅವರಿಗೆ ಗೊತ್ತಾ? ಮತ್ತು ಹೆಂಗ್ರಿ ಸರ್ ಮೇಂಟೆನೆನ್ಸ್ ಅವರಿಗೆ ಇರ್ತದ್ರೆ ಹಿಂಗೆ ಮಾಡಂದಿರ್ತಾರೆ, ಕಾಂಗ್ ಮಾಡ್ತಾರ. ಹಿಂಗೆ ಮಾಡಂದ್ರು ಕಾಂಗ್ ಮಾಡ್ತಾರ. ಯಾರಪ್ಪನ ಮನೆದಿದು ಹಿಂಗೆ ಮಾಡು ಕಾಂಗ್ ಮಾಡು? ಜವಾಬ್ದಾರಿಯುತ ಒಬ್ಬ ಅಭಿಯಂತರ ಹೇಳ್ತಕ್ಕಂಥ ಮಾತಿದು. ಎಸ್ಟಿಮೇಟ್ ಇಲ್ಲ, ಹಿಂಗೆ ಮಾಡು ಕಾಂಗ್ ಮಾಡು. 2 ದಿವಸಕ್ಕೊಮ್ಮೆ ರಸ್ತೆ ಬಂದಾಗ್ತಾ ಇದೆ ಅಲ್ಲಿ. ಯಾರು ಜವಾಬ್ದಾರರು?
ಯಾರೀ ಜವಾಬ್ದಾರರು? ಇಲ್ಲಿ PWD executive engineer ಇದ್ರೆ, PM Joshi ಇದ್ರೆ ಹೋಗಿ ಹೇಳ್ಬೋದು. ನ್ಯಾಷನಲ್ ಹೈವೇ ಪತ್ತಾನೇ ಇಲ್ಲ. ಇಲ್ಲಿದ್ದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಮೈಗೆ ಹಚ್ಕೊಳ್ಳಲ್ಲ. ಹೆಚ್ಚಿಗೆ ಕೇಳಿದ್ರೆ ಹರಸ್ಮೆಂಟ್ ಅಂತಕ್ಕಂಥ ಒಂದು ಅಪವಾದನ್ನು ಕೊಟ್ಟು ಕೇಳಿದವರಿಗೆ ವಿರುದ್ಧ ಹೋರಾಟ ಕೇಳಿತಕ್ಕಂಥ ಒಂದು ಮನೋಸ್ಥಿತಿಯಲ್ಲಿ ಇವತ್ತು ಅಧಿಕಾರಿಗಳೇ ಬಂದಾಗ ಈ ದೇಶದ ಅಭಿವೃದ್ಧಿ ಆಗುವುದಾದರೂ ಹೇಗೆ? ನಿಮ್ಮ ಕರ್ತವ್ಯ ಅಲ್ಲವೇ? ಅಧಿಕಾರಿಗಳಿದ್ದವರು ಕೇಳಿದ್ದನ್ನು ಹೇಳಬೇಕಲ್ವೇ? ನೀವ್ಯಾರೋ ಎಲ್ಲಿಯವರೋ, ನಾವ್ಯಾರೋ ಎಲ್ಲಿಯವರೋ. ತಾತ್ವಿಕವಾಗಿ ನೀವು ಆ ಹುದ್ದೆಯಲ್ಲಿದ್ದಾಗ ಸಂಬಂಧಿಸಿದವರು ಅದಕ್ಕೆ ನಿಮಗೆ ಪ್ರಶ್ನೆ ಮಾಡ್ತಾರೆ. ನಿಮ್ಮಲ್ಲಿ ಇದ್ದಿದ್ದನ್ನು ಉತ್ತರ ಕೊಡಬೇಕು, ಇದ್ರೆ ಪೇಪರ್ಸ್ ಕೊಡಬೇಕು. ಯಾಕ್ರಿ ಇದು? ಆದ್ದರಿಂದ ಇದಕ್ಕೆ ಏನು NH 548B ಇದೆ, ಈ ಮಣ್ಣೂರಿನ ಒಂದು ರಸ್ತೆ ಏನಿದೆ ಹರಾಸ್ಮೆಂಟ್ ಆಗ್ತಾ ಇದೆ ಜನರಿಗೆ, ಇದನ್ನು ನಿಲ್ಲಿಸುವ ಒಂದು ಪ್ರಯತ್ನ ಈ ಅಧಿಕಾರಿಗಳು ಮಾಡದೇ ಇದ್ದರೆ ಜನ ಹೇಳಿದ್ದಾರೆ ಬೃಹತ್ ಹೋರಾಟ ಮಾಡಬೇಕಾಗುತ್ತದೆ. ಇದನ್ನ ನಾವು ಕೇಂದ್ರ ಸರ್ಕಾರಕ್ಕೆ ಬರೆದು ತನಿಖೆಗೂ ಕೂಡ ಒಳಪಡಿಸಬೇಕಾಗುತ್ತದೆ ಅಂತಕ್ಕಂಥ ಮಾತು ಜನರಿಂದ ಬರ್ತಾ ಇದೆ. ಆದ್ದರಿಂದ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಈ ಕಡೆ ಗಮನ ಹರಿಸಿ ಈ ಸಮಸ್ಯೆಯನ್ನ ಬಗೆಹರಿಸ್ತೀರಿ ಅಂತಕ್ಕಂಥ ಮಾತನ್ನ ನಾನು ಈ ಮುಖಾಂತರ ಹೇಳ್ತೇನೆ.